ಗಾಯ್ಸ್, ಬಿಸಿ ಬಿಸಿ ಇಡ್ಲಿ ಮತ್ತು ಚಟ್ನಿ ರೆಡಿಯಾಗಿದೆ. ಬನ್ನಿ ಈಗ ನಮ್ಮ ಬೇಬಿ ಕೊಟ್ಟು ಟೇಸ್ಟ್ ಕೇಳೋಣ. ಚಿನ್ನಿ, ಏನು ಮಾಡ್ತಿದ್ಯಾ? ದೋಸೆನಾ? ಇದೋಳು ದೋಸೆ ಅಂತಾಳೆ. ತಿನ್ನು, ಇಡ್ಲಿ ತಿನ್ನು, ತಿನ್ನಪ್ಪ. ಹೇಗಿದೆ? ಹೇಗಿದೆ? ಚೆನ್ನಾಯ್ತಾ? Thank you. ತಿನ್ನು.
Body.
Super, ತಿನ್ನು. ಲೈಕ್ ಮಾಡಿ ಏನು.
Tomato. Tomato.
Guys, ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಮನೇಲಿ ರಾತ್ರಿ ಅನ್ನ ತುಂಬ ಅಂದರೆ ತುಂಬಾ ಮಿಕ್ಕಿಬಿಟ್ಟಿದೆ. ಅಂದರೆ ತುಂಬ ಅನ್ನ ಮಿಕ್ಕಿದೆ, ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಮತ್ತು ಏನಂದರೆ, ರೇಷನ್ ಅಕ್ಕಿ ಅಂದರೆ ಸೊಸೈಟಿಯಲ್ಲಿ ಕೊಡ್ತಾರಲ್ಲ ಅಕ್ಕಿ, ಆ ಅಕ್ಕಿನ ಯೂಸ್ ಮಾಡ್ಕೊಂಡು ಇವತ್ತು ನಾನು ಇಡ್ಲಿ ರೆಸಿಪಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಉಬ್ಬಿ ಬಂದಿದೆ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೀವೇ ನೋಡ್ತಿರ್ಬೋದು. ಉಬ್ಬಿ ಫುಲ್ ಚಲ್ಲಿ ಹೋಗ್ಬಿಟ್ಟಿದೆ. ಆ್ಯಂಡ್ ನಾನು ಇದಕ್ಕೆ ಯಾವುದೇ ಥರ ಸೋಡಾ ಪುಡಿ ಏನೂ ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿ ಮಾಡಿದ್ದೀನಿ. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ ಈ ವಿಡಿಯೋ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ರೇಷನ್ ಅಕ್ಕಿ ಮತ್ತು ಜಾಸ್ತಿ ಅನ್ನ ಉಳಿದ್ರೆ ಯಾವ ರೀತಿ ನಾವು ಅವೆರಡೂ ಯೂಸ್ ಮಾಡ್ಕೊಂಡು ಇಡ್ಲಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ ಗೈಸ್. ಫುಲ್ಲು ನೋಡಿದ್ರೆ ನಂಗೆ ತುಂಬ ನಿಮಗೂ ಯಾವುದೇ ಥರ ಡೌಟ್ ಇರೋಲ್ಲ. ಆ್ಯಂಡ್ ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಗಾಯ್ಸ್ ಶೇರ್ ಮಾಡ್ಕೊಳ್ಳಿ. ಸೊ ಇತ್ತೀಚೆಗೆ ತುಂಬ ಜನ ಅಂದರೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. ಹೊಸ ಹೊಸ ಸಬ್ಸ್ಕ್ರೈಬರ್ಸ್ ಎಲ್ಲ ನನ್ನ ಫ್ಯಾಮಿಲಿಗೆ ಜಾಯ್ನ್ ಆಗಿರೋದು ನಂಗೆ ತುಂಬ ಅಂದರೆ ತುಂಬ ಖುಷಿ ತಂದುಕೊಟ್ಟಿದೆ. ಆ್ಯಂಡ್ ಈ ರೆಸಿಪಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನೀವು ಯಾವ ಥರ ಇಡ್ಲಿ ಮಾಡ್ತೀರಾ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೊಂದು ಏನಂದರೆ, ಇತ್ತೀಚೆಗೆ ನನಗೆ ಲೈವ್ಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. Thank you so much guys. ನೀವು ನನ್ನ ಜೊತೆ ಲೈವ್ಗೆ ಜಾಯ್ನ್ ಆಗಬೇಕು ಅಂತ ಇದ್ದರೆ ಸೋಮವಾರ ಮತ್ತು ಶುಕ್ರವಾರ ಡೆಫಿನೆಟ್ಲಿ ಈ 2 ಡೇಸ್ ನಾನು ಮಿಕ್ಸ್ ಮಾಡದೆ ಲೈವಿಗೆ ಬರ್ತೀನಿ. ನೀವು ಕೂಡ ಜಾಯ್ನ್ ಆಗಿ ನನ್ನ ಜೊತೆ ಮಾತಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಫಸ್ಟ್ ನಾನಿಲ್ಲಿ ಉದ್ದಿನಬೇಳೆ ಹಾಕಿದ್ದೀನಿ ಫಸ್ಟೇ. ಆಮೇಲೆ ನನಗೆ ಗೊತ್ತಾಗಲ್ಲ ಎಷ್ಟು ಹಾಕೋತೀನಿ ಅಂತ. ಉದ್ದಿನಬೇಳೆ ಹಾಕಿದಷ್ಟು ಹೆಲ್ತಿ. ಆಮೇಲೆ ಮೆಂತ್ಯ ಕೂಡ ಹಾಕ್ರಿ, ಅದು ಹೆಲ್ತಿಗೆ ಒಳ್ಳೆಯದು. ಮತ್ತು ಇಡ್ಲಿ ಕೂಡ ಚೆನ್ನಾಗಾಗುತ್ತೆ. ನೋಡಿ ಅನ್ನ ಎಷ್ಟು ಮಿಕ್ಕಿದೆ, ಅರ್ಧ ಕುಕ್ಕರ್ ಅನ್ನ ಮಿಕ್ಕಿದೆ ನನಗೆ. ಸೊ ರಾತ್ರಿ ನಮ್ಮ ಹಸ್ಬೆಂಡ್ ಊಟ ಮಾಡಲಿಲ್ಲ, ಔಟ್ಸೈಡ್ ಊಟ ಮಾಡ್ಕೊಂಬಂದ್ಬಿಟ್ರು. ಅದನ್ನು ಎಸೆಯೋಕೆ ನಂಗೆ ಮನಸ್ಸೇ ಬರಲ್ಲ. ನಿಜವಾಗ್ಲೂ ಗೈಸ್, ನಂಗೆ ಅನ್ನ ವೇಸ್ಟ್ ಮಾಡೋಕ್ಕೆ ಮನಸ್ಸೇ ಬರಲ್ಲ. ನಂತರ ಯಾರಿದ್ದೀರಾ ಕಮೆಂಟ್ ಮಾಡಿ. ಅಕ್ಕಿ ತುಂಬ ಇದ್ರೂ ಅಷ್ಟೇ ಮನೆಯಲ್ಲಿ ನನಗೆ ಅನ್ನ ವೇಸ್ಟ್ ಆಗಬಾರ್ದು, ಅದೊಂದು ನನ್ನ ಒಂದು ಪಾಲಿಸಿ. ಜಸ್ಟ್ ಒಂದೇ ಒಂದು ಸೇರು ಅಕ್ಕಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಅನ್ನ ತುಂಬ ಇದೆಯಲ್ಲ, ಸೊ ಹಾಗಾಗಿ ಜಾಸ್ತಿ ಆಗಿಬಿಡುತ್ತೆ ಅಂದ್ಕೊಂಡು ಜಸ್ಟ್ ಒಂದೇ ಒಂದು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ನಾನಿವಾಗ ಚೆನ್ನಾಗಿ ಅಂದರೆ ಚೆನ್ನಾಗಿ 2 ಸತಿ ತೊಳೆದು ವಾಶ್ ಮಾಡಿ ಇಟ್ಕೋತೀನಿ. ನಾನು ಏನೇನು ಹಾಕಿದ್ದೀನಿ ಅಂತ ನೋಡಿಕೊಂಡ್ರಿ ಅಲ್ವಾ? ಅನ್ನ, ರೇಷನ್ ಅಕ್ಕಿ, ರೇಷನ್ ಅಕ್ಕಿಯಲ್ಲೇ ಮಾಡಿರೋದು ಅದು ಅನ್ನ, ನಾವು ರೇಷನ್ ಅಕ್ಕಿನ ಯೂಸ್ ಮಾಡೋದು. ಆಮೇಲೆ ಉದ್ದಿನಬೇಳೆ ಮತ್ತು ಮೆಂತ್ಯ ಇಷ್ಟನ್ನು ಹಾಕಿ ನಾನು ನೀರು ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ತೀನಿ. ಚೆನ್ನಾಗಿ ವಾಶ್ ಮಾಡಿ ಈ ನೀರನ್ನ ಚೆಲ್ತೀನಿ. ಇನ್ನೂ ಒಂದು ಸತಿ ನೀರು ಹಾಕ್ಕೊಂಡು ಒಂದು 2-3 ಸತಿ ಅಂತೂ ತೊಳಿತೀನಿ ಗಾಯ್ಸ್. ಯಾಕೆಂದರೆ ಅಕ್ಕಿಯಲ್ಲಿ ಏನಾದರೂ ಪೌಡ್ರ್ ಗಿೌಡ್ರು ಇದ್ದೇ ಇರುತ್ತೆ. ಆಮೇಲೆ ಗೊತ್ತಿರಲ್ಲ ಅಲ್ವಾ, ಸೊಸೈಟಿಗೆ ಬರ್ಬೇಕಾದ್ರೆ ಅದು ತುಂಬ ಗಲೀಜಾಗೆ ಬಂದಿರುತ್ತೆ. ಸೊ ಹಾಗಾಗಿ ನೀಟಾಗಿ ಅಂದರೆ ನೀಟಾಗಿ ತೊಳೆದ್ಬಿಟ್ಟು ನಾನು ಮುಚ್ಚಿ ಇಡ್ತೀನಿ ಗಾಯ್ಸ್. ಬೆಳಗ್ಗೆ ಇದು ನಾನು 7 ಗಂಟೆ 8 ಗಂಟೆಗೆ ನೆನೆಸಿಡ್ತಾ ಇರೋದು. ಸಂಜೆ 7 ಗಂಟೆಗೆ ನಾನು ಇದನ್ನು ರುಬ್ತೀನಿ, ಓಕೆನಾ? ಸೊ ಗಾಯ್ಸ್ ನೋಡಿ, ಇಲ್ಲಿ ನಾನು ರುಬ್ಬಕ್ಕೆ ಏನು ಮಾಡ್ತಿದ್ದೀನಿ ಅಂದರೆ, ಇವಾಗ ಸಂಜೆ ಆಗಿದೆ. ರುಬ್ಬಲಿಕ್ಕೆ ನಾನು ಬಿಸಿನೀರು ತೊಗೊಂಡಿದ್ದೀನಿ. ಅಂದರೆ ಗ್ಯಾಸ್ ಹಚ್ಚಿ ಬಿಸಿನೀರು ಹಾಕಿ ನಾವು ಹಿಟ್ಟು ರುಬ್ಬೋದ್ರಿಂದ ಇಡ್ಲಿ ಚೆನ್ನಾಗೇ ಬರುತ್ತೆ ಸಾಫ್ಟಾಗಿ. ಆ್ಯಂಡ್ ಬನ್ನಿ ಇಲ್ಲಿ ಹೇಗೆ ನೆಂದಿದೆ ಅಂತಲೂ ತೋರಿಸ್ತೀನಿ. ತುಂಬ ಚೆನ್ನಾಗಿ ನೆಂದಿದೆ ಕೂಡ ಇದು. ನೋಡಿ ಇಲ್ಲಿ ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಿಲ್ಲ, ವೀಡಿಯೋದಲ್ಲಿ ಸ್ವಲ್ಪ ಬ್ಲರ್ ಕಾಣಿಸ್ತಾ ಇರ್ಬೋದು, ಬಟ್ ತುಂಬ ಚೆನ್ನಾಗಿ ನೆಂದಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ ಇಲ್ಲಿ ಮೆಂತ್ಯ ಆಗಿರ್ಬೋದು, ಉದ್ದಿನಬೇಳೆ, ಜಾಸ್ತಿ ಅನ್ನನೇ ಇದೆ ಗೈಸ್. ಇನ್ನೊಂದೇನು ಗೊತ್ತಾ, ಇಡ್ಲಿಗೆ ಜಾಸ್ತಿ ಅನ್ನ ಇದ್ರೂ ನಡೆಯುತ್ತೆ. ಆಮೇಲೆ ದೋಸೆ ಮಾಡಬೇಕಾದ್ರೆ ಜಾಸ್ತಿ ಅನ್ನ ಹಾಕ್ಬೇಡಿ, ಓಕೆನಾ? ಇಡ್ಲಿನೇ ಬೇರೆ ಥರ, ದೋಸೆನೇ ಬೇರೆ ಥರ. ಇಡ್ಲಿಗೆ ಸ್ವಲ್ಪ ಅನ್ನ ಜಾಸ್ತಿ ಇದ್ರೂ ನಡೆಯುತ್ತೆ, ಬಟ್ ದೋಸೆಗೆ ಜಾಸ್ತಿ ಅನ್ನ ಆದರೆ ಕಿತ್ತೋಗುತ್ತೆ. ಸೊ ಈ ಒಂದು ಟಿಪ್ಸ್ ಕೂಡ ಹೇಳಿದ್ದೀನಿ. ಇಡ್ಲಿಗೆ ನಾವು ಹಿಟ್ಟು ರುಬ್ಬೋದು ತುಂಬ ಅಂದರೆ ತುಂಬ ಸಣ್ಣಕ್ಕೆ.
Tudo. Kita.
So ದೋಸೆಗೆ ನಾವು ಇಡ್ಲಿನ ದಪ್ಪ ದಪ್ಪ ಕೂಡ ರುಬ್ಬೋದು.
Kali. Kali kali.
ಇಲ್ಲಿ ನಾನು ನೋಡಿ ನೀರು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಅದೇ ಆ ನೀರು ತೆಗೆದಿಟ್ಕೊಂಬಿಟ್ಟು ಅದೇ ಪಾತ್ರೆಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಒಂದೇ ಒಂದು ಲೋಟ ಅಲ್ವಾ ಹಾಕಿದ್ದು, ಸಾಕಾಗುತ್ತೆ ನನಗೆ ಇಷ್ಟು ಚಿಕ್ಕ ಪಾತ್ರೆ ಅಂದ್ಕೊಂಡು. ಗೈಸ್ ನಿಮ್ಗೆ ಅರ್ಥ ಆಗಿದೆ, ಇಡ್ಲಿಗೆ ಸಣ್ಣಕ್ಕೆ ರುಬ್ಬಬೇಕು, ಸಾರಿ ದೋಸೆಗೆ ಸಣ್ಣಕ್ಕೆ ರುಬ್ಬಬೇಕು, ಇಡ್ಲಿಗೆ ದಪ್ಪ ದಪ್ಪ ರುಬ್ಬಬೇಕು. ಈ ದೋಸೆ ಮಾಡ್ಬೇಕಾದ್ರೆ ಏನು ಈ ರೀತಿ ಬಿಸಿನೀರು ನೆನೆಸ್ಕೊಳ್ಳೋ ಕಾಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಡ್ಲಿಗಾದರೆ ತುಂಬ ಸಾಫ್ಟ್ ಬರುತ್ತೆ, ದೋಸೆ ಆದರೆ ಗರ್ಗರಿ ಇದ್ದರೆ ಚೆಂದ, ನನಗಾಗಲಿ ನಮ್ಮ ಹಸ್ಬೆಂಡ್ಗಾಗಲಿ ನಮ್ಮ ಪಾಪುಗೆ. ಸೊ ನೋಡಿ ಇಲ್ಲಿ ನಾನು ಯಾವ ಥರ ರುಬ್ಬಿದ್ದೀನಿ ಅಂದರೆ ತುಂಬ ದಪ್ಪ ದಪ್ಪನೇ ರುಬ್ಬಿದ್ದೀನಿ. ಈ ರೀತಿ ರವೆ, ಚಿರೋಟಿ ರವೆ ಅಲ್ಲ, ಮಾಮೂಲಿ ದಪ್ಪ ರವೆ ಇರುತ್ತಲ್ಲ ಆ ರೀತಿ ಇದ್ರೂ ನಡೆಯುತ್ತೆ, ಓಕೆನಾ? ಕೆಲವೊಬ್ರು ನೋಡಿ ರವೆ ಇಡ್ಲಿ ಎಲ್ಲ ಮಾಡ್ತಾರಲ್ಲ, ಎಷ್ಟು ಕ್ಯೂಟಾಗಿ ಬರುತ್ತೆ, ಉಡಿ ಉಡಿಯಾಗಿ ಬರುತ್ತೆ. ಸೊ ಸಣ್ಣಗೆ ರುಬ್ಬೋದ್ರಿಂದ ಉಡಿ ಉಡಿಯಾಗಿ ಬರಲ್ಲ ಗೈಸ್, ಅಷ್ಟೇ, ಓಕೆನಾ? ನೋಡಿ ಇವಾಗ ನಾನೀಗ ರುಬ್ಬಿದ್ದೀನಿ. ಇದನ್ನೆಲ್ಲ ಒಂದು ಪಾತ್ರೆಗೆ ತೆಗ್ದಿಟ್ಕೊತೀನಿ. ಪಾತ್ರೆಗೆ ತೆಗ್ದಿಟ್ಕೊಂಡು ಇಷ್ಟು ನನ್ನ ಹತ್ರ ಎಷ್ಟಿದೆ ನೋಡಿ ಇಲ್ಲಿ ಇಷ್ಟೆಲ್ಲ ರುಬ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಆ್ಯಂಡ್ ಪಾತ್ರೆ ಕೆಳಗೆ ನಾನು ಉಪ್ಪು ಹಾಕಿದ್ದೆ, ನಿಮಗೆ ಹೇಳಿದ್ದೀನೋ ಇಲ್ಲೋ ಮರ್ತ್ಬಿಟ್ಟಿದ್ದೀನಿ, ಉಪ್ಪು ಹಾಕಿದ್ದೆ ಅಷ್ಟೇ, ಓಕೆನಾ? ಫಸ್ಟೇ ಕೆಳಗೆ ಉಪ್ಪು ಹಾಕಿದ್ರೆ ಎಲ್ಲ ನೀಟಾಗಿ ಹಿಡಿಯುತ್ತೆ ಅಂತ ಮೇಲೆ ಉಪ್ಪು ಹಾಕಲ್ಲ ನಾನು, ಕೆಳಗೆ ಹಾಕೋದು, ನೀಟಾಗಿ ಅಪ್ಲೈ ಆಗುತ್ತೆ ಅಂತ. ಸೊ ಗಾಯ್ಸ್ ಇಷ್ಟನ್ನು ನಾನು ರುಬ್ಬಿ ನಿಮಗೆ ಸಿಗ್ತಾ ಇದ್ದೀನಿ. ನೋಡಿ ಎಷ್ಟು ಆಗಿದೆ, ಫುಲ್ಲು ಪಾತ್ರೆ ಫುಲ್ ಆಗಿದೆ. ಸೊ ನಾನು ಹಿಕ್ಬೇಕಾದ್ರೆ ಹೀಗಿತ್ತು. ಬೆಳಗ್ಗೆ ನಾನು ಸೋಡಾ ಪುಡಿ ಹಾಕಿರಲಿಲ್ಲ, ಅದಾಗದೇ ಉಬ್ಬಿತ್ತು. ಯಾಕೆಂದರೆ ಉಬ್ಬಕ್ಕೆ ಮೇನ್ ರೀಸನ್ ರೈಸ್ ಜಾಸ್ತಿ ಹಾಕಿದ್ನಲ್ಲ, ಅನ್ನ ಜಾಸ್ತಿ ಹಾಕಿದ್ನಲ್ಲ. ಆ್ಯಂಡ್ ಕೈಯಲ್ಲೇ ಇದನ್ನು ನೀಟಾಗಿ ಕಲಸಿ ಇಡಿ, ಆಗ ಉಪ್ಪು ನೀಟಾಗಿ ಎಲ್ಲದಕ್ಕೂ ಸೇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Ika.
ಫ್ರೆಂಡ್ಸ್, ನನಗೆ ಗೊತ್ತಿರೋ ಸಿಂಪಲ್ ಸಿಂಪಲ್ ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಟ್ರೈ ಮಾಡಿ, ಓಕೆನಾ? ನಾನು ಆಗಲೇ ಹೇಳ್ದಂಗೆ ಟ್ರೈ ಮಾಡಿ. ನಾನು ಇದನ್ನು ನಿಮಗೆ ಬೆಳಗ್ಗೆ ಸಿಗ್ತೀನಿ. ಇವಾಗ ಇದನ್ನು ರಾತ್ರಿ ಫುಲ್ಲು ನೆನೆಯೋಕಿಟ್ಟು ಬೆಳಗ್ಗೆ ಇಡ್ಲಿ ಮಾಡೋದು. ಸೊ ಬನ್ನಿ ನೋಡಿ ಗಾಯ್ಸ್, ಇಲ್ಲೆಲ್ಲ ಹೇಗೆ ಚೆಲ್ಲೋಗ್ಬಿಟ್ಟಿದೆ. ಬೆಳಗ್ಗೆ ನಾನು ಇದನ್ನು ಓಪನ್ ಮಾಡ್ತಾಯಿದ್ದೀನಿ, ತುಂಬ ಅಂದರೆ ತುಂಬಾ ಈ ರೀತಿ ಉಬ್ಬಿ ಬಂದ್ಬಿಟ್ಟಿತ್ತು. ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ಅನ್ನ ಜಾಸ್ತಿ ಹಾಕಿದ್ನಲ್ಲ, ಸೊ ಆ ಒಂದು ರೀಸನ್ಗೆ ಚೆನ್ನಾಗಿ ಉಬ್ಬಿ ಬಂದ್ಬಿಟ್ಟಿತ್ತು. ಸೊ ನೀವು ಕೂಡ ಹೀಗೆ ಟ್ರೈ ಮಾಡಿ ಗಾಯ್ಸ್. ನಾನೇನು ಹೇಳ್ತೀನಿ ಅಂದರೆ, ಬೋಂಡ ಆಗಲಿ, ದೋಸೆ ಆಗಲಿ, ಇಡ್ಲಿ ಆಗಲಿ, ಸೋಡಾ ಪುಡಿ ಹಾಕಬೇಡಿ. ಮಕ್ಕಳೆಲ್ಲ ತಿಂತಾ ಇರ್ತಾರೆ, ಅದೆಲ್ಲ ಮಕ್ಳಿಗೆ ಅಡ್ಜಸ್ಟ್ ಆಗಲ್ಲ. ನನ್ನ ಥರ ಬೇಬಿ ಇರೋ ಮನೆ ಯಾರಾದರೂ ಇದ್ದರೆ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ನಾರ್ಮಲ್ ದೊಡ್ಡವ್ರಿಗೂ ಅದು ಅಷ್ಟು ಹೆಲ್ತಿ ಅಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ, ತುಂಬ ಚೆನ್ನಾಗಿ. ನಾನು ದೋಸೆ ಮಾಡ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಅಷ್ಟೇ ನಾನು ಸೋಡಾ ಪುಡಿ ಯೂಸ್ ಮಾಡಲ್ಲ, ನಾನು ಯಾವುದಕ್ಕೂ ಸೋಡಾ ಪುಡಿ ಯೂಸ್ ಮಾಡಲ್ಲ ಗಾಯ್ಸ್. ನಾನಿವತ್ತು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ನೀವು ಗುಂಡು ಇಡ್ಲಿ ಕೂಡ ಮಾಡ್ಬೋದು. ನಮ್ಮ ಮನೇಲಿ ನನ್ನ ಬೇಬಿ ಮತ್ತು ನನ್ನ ಹಸ್ಬೆಂಡು ತಟ್ಟೆ ಇಡ್ಲಿ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನಿವತ್ತು ತಟ್ಟೆಯಲ್ಲಿ ಇಡ್ಲಿ ಮಾಡ್ತಾಯಿದ್ದೀನಿ. ಇದು ರೀಸೆಂಟಾಗಿ ತೊಗೊಂಡಿದ್ದು, ಇಲ್ಲಿ ಈ ಊರಿಗೆ ಬಂದಾಗಲೇ ತೊಗೊಂಡಿದ್ದು ಚಿಕ್ಕನಾಯಕನಹಳ್ಳಿಗೆ. ಸೊ ಆ ವ್ಲಾಗ್ ಇನ್ನು ಆ ವ್ಲಾಗ್ ತೊಗೊಂಡಾಗ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಇನ್ನು ಯಾರ ವೀಡಿಯೋಸ್ ಎಲ್ಲ ನೋಡಿಲ್ಲ, ಹೋಗಿ ನೋಡಿ. ಏನಿಲ್ಲ, 1 ಮಂತ್ ಬ್ಯಾಕ್ ಸಿಗತ್ತೆ ನಿಮಗೆ ವೀಡಿಯೋ. ಬನ್ನಿ ಇವಾಗ ಫುಲ್ಲು ಈ ಥರ ಇಡ್ಲಿ ಮಾಡಿದಾಗ ಏನಂದರೆ ಗಾಯ್ಸ್, ಪಾತ್ರೆ ಜಾಸ್ತಿ ಬಿದ್ದುಬಿಡುತ್ತೆ. ನನಗೆ ಅದಕ್ಕೆ ಇಡ್ಲಿ ಮಾಡೋಕ್ಕೆ ಇಷ್ಟ ಆಗಲ್ಲ. ಆದರೆ ನಮ್ಮ ಹಸ್ಬೆಂಡ್ ಇಷ್ಟಪಡ್ತಾರೆ, ಕೇಳ್ತಾ ಇರ್ತಾರೆ, ಹೋಟೆಲಲ್ಲೆಲ್ಲ ತಿಂದು ರೂಢಿ ಇರುತ್ತಲ್ಲ, ಕೇಳ್ತಿರ್ತಾರೆ ಅಂತ ಮಾಡ್ತೀನಿ ಅಷ್ಟೇ. ಪಾತ್ರೆ ಜಾಸ್ತಿ ಬಿದ್ದುಬಿಡುತ್ತೆ ಗಾಯ್ಸ್ ಇಡ್ಲಿ ಮಾಡಿದ್ರೆ ಮಾತ್ರ, ಅದೊಂದು ಇಷ್ಟ ಆಗಲ್ಲ ಅಷ್ಟೇ ನನಗೆ. ಸೊ ಬನ್ನಿ, ಏನಂದರೆ ಅದು ಏನು ನಾನು ಒರೆಸಿರೋದು ಅಂದರೆ, ಸೊ ಈ ಥರ ಇಡ್ಲಿ ಹಾಕೋಕ್ಕಿಂತ ಫಸ್ಟ್ ಏನಂದರೆ ಗಾಯ್, ಅದ್ರ ಕೆಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸವರಿ. ಯಾಕೆಂದರೆ ಬಿಡಬೇಕಾದ್ರೆ ನೀಟಾಗಿ ಸಾಫ್ಟಾಗಿ ಬೀಳುತ್ತೆ, ಇಲ್ಲಾಂದರೆ ಅಂಟ್ಕೊಂಬಿಡುತ್ತೆ. ಎಣ್ಣೆ ಹಾಕೋದ್ರಿಂದ ನೀಟಾಗಿ ಸಾಫ್ಟಾಗಿ ಬಿಡುತ್ತೆ. ಹೋಟೆಲಲ್ಲೆಲ್ಲ ಬಟ್ಟೆ ಹಾಕಿ ಮಾಡ್ತಾರೆ, ಇಲ್ಲ ಪೇಪರ್ ಹಾಕಿ ಮಾಡ್ತಾರೆ. ಸೊ ಅಲ್ಲಿ ಆರಾಮ್ಸೆ ಬಿಟ್ಕೊಂಬಿಡುತ್ತೆ. ಇಲ್ಲಿ ಚೆನ್ನಾಗಿ ಬಿಟ್ಕೋಬೇಕು ಅಂದರೆ ಎಣ್ಣೆ ಹಚ್ಕೋಬೇಕು. ನಾನು ಪ್ರತಿಯೊಂದು ತಟ್ಟೆಗೂ ಎಣ್ಣೆ ಹಚ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಿಮಗೆ ಅದು ಪ್ರತಿಯೊಂದು ತಟ್ಟೆಗೂ ಕಾಣಿಸ್ತದೆ. ಇಷ್ಟೂ ನಾನು ಒಂದೇ ದಿಬ್ಬೆಯಲ್ಲಿ ಮಾಡಿ ಖಾಲಿ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ, ಇಡ್ಲಿ ಮಾಡೋದಾದರೆ ದೊಡ್ಡ ಕುಕ್ಕರ್ ಇರುತ್ತಲ್ಲ, 12 ಲೀಟ್ರದ್ದು, ಆ ಥರ ಕುಕ್ಕರ್ಗೆ ಹಾಕಿಡ್ಬೋದು ನೀವು. ನಮ್ಮ ಮನೇಲಿ ಅಷ್ಟು ದೊಡ್ಡದು ಕುಕ್ಕರ್ ಇಲ್ಲ. ಸೊ ಹಾಗಾಗಿ ನಾನು ಪಾತ್ರೆಯಲ್ಲಿ ಮಾಡೋದು. ಇಲ್ಲಾಂದರೆ ಇಡ್ಲಿದು ನಿಮಗೆ ಇದೇ ಸಿಗತ್ತೆ ಪಾತ್ರೆ. ಸೊ ಅದ್ರಲ್ಲಿ ಮಾಡಿದ್ರೆ ಒಂದು 10 ಮಿನಿಟ್ಸಲ್ಲಿ ಆಗುತ್ತೆ. ನಾನೇನು ಜಾಸ್ತಿ ಮಾಡಲ್ವಲ್ಲ ಅಂತ ಮಾಮೂಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ನೋಡೋಣ, ಒಂದು ದೊಡ್ಡ ಕುಕ್ಕರ್ ಸುಮ್ಮನೆ ಏನಕ್ಕೆ ತೊಗೊಳ್ಳೋದು ಪಾತ್ರೆಗೆ ಅಂತ ಅಷ್ಟೇ ಗಾಯ್ಸ್. ಆಲ್ರೆಡಿ ತುಂಬ ಇದ್ದಾವೆ ಅಲ್ವಾ, ನೋಡೋಣ. ದೊಡ್ಡ ಸುಮ್ಮನೆ ತೊಗೊಂಡು ದುಡ್ಡು ವೇಸ್ಟ್ ಮಾಡೋದು ಬೇಡ ಅಂತ ದೊಡ್ಡ ಕುಕ್ಕರ್ ತೊಗೊಂಡಿಲ್ಲ. ಕುಕ್ಕರ್ ಇದ್ದರೆ ನೀವು ದೊಡ್ಡ ಕುಕ್ಕರಲ್ಲಿ ಮಾಡಿ, ಬೇಗ ಆಗಬೇಕು ಅಂದರೆ, ಗ್ಯಾಸ್ ಉಳಿಸ್ಬೇಕು ಅಂದರೆ ಈ ಟಿಪ್ಸು ನೋಡಿ. ಈ ಪಾತ್ರೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ನನ್ನ ಕೈ ಇತ್ತಲ್ವ, ಅದೇ ಅದರಲ್ಲೇ ತೊಳ್ಕೊಂಬಿಟ್ಟೆ ಅಷ್ಟೇ, ಇನ್ನೇನು ಇಲ್ಲ. ಅದು ನೀರು.
ಫುಲ್ಲು ನೋಡಿ ಇಲ್ಲಿ ಇಡ್ಲಿ ಸ್ಟ್ಯಾಂಡ್, ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಫುಲ್ಲು ಮಾಡಿ ಇನ್ನೂ ಅದು ಕವರ್ ಕೂಡ ಕಿತ್ತಿಲ್ಲ, ಅದು ಬರ್ತಾ ಇಲ್ಲ ಗೈಸ್. ಎಷ್ಟು ಇದು 4ನೇ ಸತಿನೋ 5ನೇ ಸತಿನೋ ಇಡ್ಲಿ ಮಾಡ್ತಾ ಇರೋದು, ಬರ್ತಾ ಇಲ್ಲ. ಸೊ ಈ ಥರ ಒಂದು ಪಾತ್ರೆಗೆ ಕೆಳಗಡೆ ಒಂದು ಕೊಡಪ, ಒಂದು ಸಾರಿ ಒಂದು ಚೊಂಬು ನೀರು ಹಾಕಬೇಕು, ಓಕೆನಾ? ಅಂದರೆ ಕೆಳಗಡೆದು ಇರುತ್ತಲ್ಲ ತಟ್ಟೆ, ಅದು ಮುಳುಗಬಾರ್ದು. ಅಂದರೆ ಅದ್ರದ್ದು ಸ್ವಲ್ಪ ಅದರಿಂದ ಕೆಳಗಿರಬೇಕು. ಈ ರೀತಿ ಅದ್ರ ಮೇಲೆ ಮುಚ್ಚೋಕ್ಕೊಂದು ಪಾತ್ರೆ ಇಟ್ಟಿದ್ದೀನಿ. ಮೇಲೆ ನೀವು ಕಲ್ಕಿಲ್ಲಿ ಇಕ್ಕಿದ್ರೆ ಚೆನ್ನಾಗಿ ಇನ್ನೂ ಬೇಗ ಆಗುತ್ತೆ. ತುಂಬ ಅಂದರೆ ತುಂಬಾ <laughs> ಚೆನ್ನಾಗಾಗುತ್ತೆ. ನೋಡಿ ಇವಾಗ ನಾನು ಗ್ಯಾಸ್ ಹಚ್ಚಿದ್ದೀನಿ, ಸಣ್ಣ ಗ್ಯಾಸಲ್ಲಿ ಮಾಡ್ತಾಯಿದ್ದೀನಿ, ಈ ಕಡೆದು ದೊಡ್ಡ ಗ್ಯಾಸು. ಆ್ಯಂಡ್ ಚಟ್ನಿ ರೆಡಿ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೇಲಿ ಇನ್ನೊಂದು ಏನಂದರೆ ಚಟ್ನಿ ನಮ್ಮ ಬೇಬಿಗೆ ಇಷ್ಟ ಅಷ್ಟೇ, ನನಗೆ ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಿಲ್ಲ. ಅದೇನೋ ಒಂಥರ ಚಟ್ನಿ ಗಾಯ್ಸ್, ನಂಗೆ ನಿಜ ಚಟ್ನಿ ಅಷ್ಟು ಇಷ್ಟ ಆಗಲ್ಲ. ಬಟ್ ನಮ್ಮ ಬೇಬಿಗೋಸ್ಕರ ಚಟ್ನಿ ಮಾಡಬೇಕಷ್ಟೇ. ಮಾಮೂಲಿ ಸಾಗು ಕುರ್ಮ ಎಲ್ಲ ಮಾಡಿದ್ರೆ ಅವಳು ತಿನ್ನಲ್ಲ, ಬಟ್ ಅವಳಿಗೇನು ಇಷ್ಟ ಅದನ್ನೇ ಮಾಡಬೇಕು. ಇದನ್ನು ಒಂದು 10-20 ನಿಮಿಷ ನಾನು ಬೇಯಿಸಿ ಸಿಗ್ತೀನಿ ಗಾಯ್ಸ್.
ಫ್ರೆಂಡ್ಸ್ ನೋಡಿ, ಇವಾಗ ನಾನು ಇದನ್ನು ಒಂದು 20 ನಿಮಿಷ ಬಿಟ್ಟಿದ್ದೆ.
20 ನಿಮಿಷ ಆಗಿದೆ.
ಸೊ ತುಂಬ ಚೆನ್ನಾಗಿ ಇದು ಬೆಂದಿದೆಯಾ ಇಲ್ಲ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ಒಂದು ನಿಮಿಷ ಈ ಥರ ನೀರು ಕೈ ಮಾಡ್ಕೊಳ್ಳಿ. ಈ ರೀತಿ ಹಿಂಗೆ ಮುಟ್ಟಿ, ಹಿಂಗೆ ಮುಟ್ಟಿದಾಗ ಅಂಟಿದ್ರೆ ಬೆಂದಿಲ್ಲ ಅಂತ, ಸಾರಿ ಅಂಟಿದ್ರೆ ಬೆಂದಿಲ್ಲ ಅಂತ, ಈ ಥರ ಅಂಟಿಲ್ಲ ಅಂದರೆ ಬೆಂದಿದೆ ಅಂತ. ನೋಡಿ ತುಂಬ ಚೆನ್ನಾಗಿ ಬೆಂದಿದೆ. ಬನ್ನಿ ಇವಾಗ ಇದನ್ನು ತೆಗಿಯೋಣ. ಫ್ರೆಂಡ್ಸ್, ಇದನ್ನೆಲ್ಲ ಇವಾಗ ನಾನು ತೆಗಿತಿದ್ದೀನಿ. ಇವಾಗ ಇದನ್ನು ಓಪನ್ ಮಾಡಿ ಈ ಥರ ಒಂದು ಬಾಂಡ್ಲಿಗೆ ತುಂಬಿಟ್ಕೊತೀನಿ. ಹಾಟ್ ಬಾಕ್ಸ್ ಇದ್ದರೆ ಹಾಟ್ ಬಾಕ್ಸಲ್ಲಿ ತುಂಬಿಟ್ಕೊಳ್ಳಿ. ಬ್ಯಾಕ್ ನೋಡಿ ಈ ರೀತಿ ಎಲ್ಲ ತೆಗ್ದಿದ್ದೀನಿ. 5 ತಟ್ಟೆ ಇದೆ. ಸೊ ತುಂಬ ಅಂದರೆ ತುಂಬ ಬಿಸಿ ಇದೆ, ತುಂಬ ಅಂದರೆ ತುಂಬ ಸಾಫ್ಟ್ ಬಂದಿದೆ. ನೋಡಿ ಇಷ್ಟು ಸಾಫ್ಟ್ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬನ್ನಿ ಇವಾಗ ಇದನ್ನು ಒಂದೊಂದಂಗೆ ಎತ್ಕೊಳ್ಳೋಣ, ಓಕೆನಾ?
ಗಾಯ್ಸ್, ಬಿಸಿ ಬಿಸಿ ಇಡ್ಲಿ ಮತ್ತು ಚಟ್ನಿ ರೆಡಿಯಾಗಿದೆ. ಬನ್ನಿ ಈಗ ನಮ್ಮ ಬೇಬಿ ಕೊಟ್ಟು ಟೇಸ್ಟ್ ಕೇಳೋಣ. ಚಿನಿ, ಏನು ಮಾಡ್ತಿದ್ಯಾ?
ಚೋಚ.
ದೋಸೆನಾ? ಇದೋಳು ದೋಸೆ ಅಂತಾಳೆ. ತಿನ್ನು, ಇಡ್ಲಿ ತಿನ್ನು, ತಿನ್ನಪ್ಪ. ಹೇಗಿದೆ? ಹೇಗಿದೆ?
ಸೂಪರು.
ಚೆನ್ನಾಯ್ತಾ? Thank you. ತಿನ್ನು.
Thank you.
Super, ತಿನ್ನು. ಲೈಕ್ ಮಾಡಿ ಏನು.
Tomato.
ಹ್ಞೂ.
Tomato.
ಹ್ಞೂ.